ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಡ್ಯ ಅಲ್ಲ, ತಮಿಳುನಾಡು ಅಲ್ಲ, ಬೆಂಗಳೂರಿನತ್ತ ಚಿನ್ನಯ್ಯನನ್ನ ಕರ್ಕೊಂಡು ಬರ್ಲಾಗ್ತಾ ಇದೆ. ಬೆಂಗಳೂರಿಗೆ ಆಗಮಿಸ್ತಾ ಇರುವ mask man chinnaiah, ಬೆಳ್ತಂಗಡಿಯಿಂದ ಬೆಂಗಳೂರಿಗೆ ಬರ್ತಾ ಇರುವಂತ ಚಿನ್ನಯ್ಯ ಬುರುಡೆ ತೆಗೆದುಕೊಂಡು ಹೋಗಿದ್ದಾಗಿ ಹೇಳಿದ್ದ ಮಾಸ್ಕ್ ಮ್ಯಾನ್, ಬೆಂಗಳೂರಿಗೆ ಬುರುಡೆಯನ್ನ ತಂದಿದ್ದಾಗಿ ಹೇಳಿದ್ದ ಚಿನ್ನಯ್ಯ. ಬೆಂಗಳೂರಿನ ಕೆಲವು ಕಡೆ ಮಹಾಜರು ನಡೆಸುವಂತ SIT, ಕೆಲ ಕಚೇರಿಯಲ್ಲಿ ಮಹಾಜರು ನಡೆಸುವಂತಹ SIT ವಿಶೇಷ ತನಿಖಾ ತಂಡ ಸ್ಥಳ ಮಹಾಜರು ಹಿನ್ನೆಲೆಯಲ್ಲಿಯೇ ಚಿನ್ನಯ್ಯನನ್ನ ಕರ್ಕೊಂಡು ಬರ್ಲಾಗ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬೆಳಗ್ಗೆ ಬೆಳ್ತಂಗಡಿ ಕಚೇರಿಯಿಂದ ಕರ್ಕೊಂಡು ಬರ್ಲಾಗಿತ್ತು. ಎಲ್ಲಿಗೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿರ್ಲಿಲ್ಲ. ತಮಿಳ್ನಾಡಿಗೋ ಮಂಡ್ಯಕ್ಕೋ ಇರಬಹುದು ಅನ್ನೋದನ್ನ ಗೆಸ್ ಮಾಡ್ಲಾಗ್ತಿತ್ತು. ಕಾರಣ ತಮಿಳ್ನಾಡಿನಲ್ಲಿ ಈತ ಕೆಲಸ ಮಾಡ್ಕೊಂಡಿದ್ದ ಬಹು ವರ್ಷಗಳ ಕಾಲ, ಜೊತೆಗೆ ಈತ ಮಂಡ್ಯದಲ್ಲೂ ಕೂಡ ಇದ್ದ ಅಂತ. ಬಟ್ ಈಗ ಸಿಗ್ತಿರುವಂತ ಅಪ್ಡೇಟ್ ಏನು ಅಂತಾನೆ ಕರ್ಕೊಂಡು ಬರ್ತಿರೋದು ಬೆಂಗಳೂರಿಗೆ. ಬೆಂಗಳೂರಿಗೆ ಯಾಕೆ, ಬುರುಡೆ ಕೇಸ್ಗೂ ಬೆಂಗಳೂರಿಗೂ ಏನ್ ಸಂಬಂಧ ಅನ್ನೋದು ಪ್ರಶ್ನೆ ಇದ್ದೇ ಇರುತ್ತೆ. ಈತ ಏನೋ ಈ ಬುರುಡೆನ ಅಲ್ಲಿಗೆ ತೆಗೆದುಕೊಂಡು ಹೋಗೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ಬೆಂಗಳೂರಿನಲ್ಲಿ ಕೆಲವು ಪ್ಲೇಸಸ್ಗಳಿಗೆ ಬುರುಡೆಯನ್ನ ತೆಗೆದುಕೊಂಡು ಹೋಗಿದ್ದ, ಕೆಲವು ಕಚೇರಿಗಳಿಗೆ ಬುರುಡೆ ತೆಗೆದುಕೊಂಡು ಹೋಗಿ ಭೇಟಿಯಾಗಿದ್ದ ಅಂತ ಹೇಳಿದ್ದಾನೆ ತನಿಖೆ ಸಂದರ್ಭದಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಯಾರನ್ನ ಮೀಟ್ ಮಾಡಿದ್ದ, ಎಲ್ಲಿಗೆ ಬುರುಡೆ ತೆಗೆದುಕೊಂಡು ಹೋಗಿದ್ದ, ಯಾವ್ಯಾವ ಕಾರಣಕ್ಕೆ ತೆಗೆದುಕೊಂಡು ಹೋಗಿದ್ದ, ಹಾಗೇನಾದ್ರೂ ಯಾವ್ದಾದ್ರು ಕಚೇರಿಗೆ ಈ ಬುರುಡೆ ತೆಗೆದುಕೊಂಡು ಹೋಗಿದ್ರೆ ಹೌದೋ ಅಲ್ವೋ ಅನ್ನೋದ್ರ ಬಗ್ಗೆ ಅಲ್ಲೂ ಮಾಹಿತಿ ಕಲೆ ಹಾಕ್ಬೇಕಾಗತ್ತೆ, ಸ್ಥಳ ಮಹಾಜರು ಮಾಡ್ಬೇಕಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬರಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿದೆ. ಸೊ ಆ ಬುರುಡೆ ಎಲ್ಲಿಂದ ಬಂದಿದ್ದು, ಯಾರು ತಂದ್ಕೊಟ್ಟಿದ್ದು, ಯಾರದ್ದು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು SIT ಅಧಿಕಾರಿಗಳು ಬಲೆ ಬೀಸಿರೋದು. FSL ಕಳಿಸಿದ್ದಾರೆ ಮಣ್ಣಿನ ಸ್ಯಾಂಪಲ್ ಎಲ್ಲ. ವರದಿ ಬರ್ತಾ ಇದ್ದ ಹಾಗೇನೆ ಒಂದು ಹಂತದ ಸತ್ಯ ಗೊತ್ತಾಗತ್ತೆ. ಬಟ್ ಆ ಬುರುಡೆ ಹಿಡ್ಕೊಂಡು ಈತ ಎಲ್ಲೆಲ್ಲಿ ಓಡಾಡಿದ, ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ದ, ಯಾರ್ಯಾರ ಹತ್ರ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದ, ಅದು ತುಂಬಾನೇ ಮುಖ್ಯ ಆಗೋದು. ಸೊ ತನಿಖಾ ಸಂದರ್ಭದಲ್ಲಿ ಈತ ನಾನು ಆ ಬುರುಡೆನ ಬೆಂಗಳೂರಿಗೆ ತಗೊಂಡು ಹೋಗಿದ್ದೆ ಅಂತ ಹೇಳಿದಾನಂತೆ. ಕೆಲವು ಕಚೇರಿಗಳಿಗೆ ತೆಗೆದುಕೊಂಡು ಹೋಗಿದ್ದೆ. ಯಾವ ಕಚೇರಿಗೆ ಯಾಕೆ ತೆಗೆದುಕೊಂಡು ಹೋಗಿದ್ದ, ಅಲ್ಲಿ ಯಾವ ಅಧಿಕಾರಿಯನ್ನು ಭೇಟಿ ಮಾಡಿದ್ದ, ಯಾರು ಗಮನಕ್ಕೆ ತರಕ್ಕೆ ಅಂತಾನೆ ಹೋಗಿದ್ನ, ಕಂಪ್ಲೇಂಟ್ ಕೊಡೋದಕ್ಕೆ ಅಂತಾನೆ ಹೋಗಿದ್ನ, ಒಬ್ನೇ ಹೋಗಿದ್ನ, ಇವನ್ ಜೊತೆಗೆ ಇನ್ನೂ ಯಾರಾದ್ರೂ ಹೋಗಿದ್ರ, ಅದೇ ಬುರುಡೆನ ಅಥವಾ ಬೇರೆ ಬುರುಡೆನ, ಎಲ್ಲವೂ ಕೂಡ ಪ್ರಶ್ನೆ. ಯಾಕಂದ್ರೆ ಬುರುಡೆ ಹಿಡ್ಕೊಂಡು ಓಡಾಡ್ತಾ ಇದ್ದ ಅಂತಂದ್ರೆ ಯಾರು ಗಮನಕ್ಕೆ ಅದು ಬಂದಿಯೇ ಬಂದಿರುತ್ತೆ ಅಲ್ವಾ. ಕಚೇರಿಗಳಿಗೆ ಹೋಗಿದ್ದ ಅಂತಂದ್ರೆ ಅಲ್ಲಿ ಯಾವ ಉದ್ದೇಶದಿಂದ ಹೋಗಿದ್ದ, ಯಾರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಸಂಪರ್ಕ ಮಾಡೋದಕ್ಕೆ ಅಂತ ಹೋಗಿದ್ದ ಪ್ರಶ್ನೆ ಆಗತ್ತೆ. ಹಾಗಾಗಿ.